ಕರ್ನಾಟಕದಲ್ಲಿ Channapattana, Shiggaon ಹಾಗೂ ಸಂಡೂರು ಮೂರು ಕ್ಷೇತ್ರದಲ್ಲಿ ನಮ್ಗೆ ಹಿನ್ನಡೆ ಆಗಿದೆ.
Vijayendra ಮಾಡಿದ್ದು ಜನ ತಿರಸ್ಕಾರ ಮಾಡ್ಯಾರ ಅಂತ ಸ್ಪಷ್ಟ ಸಂದೇಶ ಇದೆ.
ಎರಡೂ ಪಕ್ಷದ ಮುಖಂಡರೆಲ್ಲ ಹಿರಿಯರು ಕೂತು ನಾವು ಚರ್ಚೆ ಮಾಡ್ತೇವೆ. ಬರೋಂಥ ದಿನಗಳಲ್ಲಿ ನಮಗೆ ಹಿನ್ನಡೆ ಆಗೋದಕ್ಕೆ ಕಾರಣಗಳು ಏನು?
ಕರ್ನಾಟಕದಲ್ಲಿ ಹೀನಾಯ ಸೋಲ್ ಕಾಣಲಿಕ್ಕೆ ಪೂಜ್ಯ ತಂದೆ ಮತ್ತು ಪೂಜ್ಯ ತಂದೆಯ ಕಿರಿಯ ಮಗ ಕಾರಣ.
ಹಾಯ್ ಫ್ರೆಂಡ್ಸ್, Oneindia Kannadaಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, ರಾಜ್ಯದ ಮೂರು ವಿಧಾನಸಭಾ ಕ್ಷೇತ್ರಗಳ ಉಪಚುನಾವಣೆಯಲ್ಲಿ BJPಗೆ ಭಾರಿ ಹಿನ್ನಡೆ ಆಗಿದೆ. Shiggaon ಮತ್ತು ಸಂಡೂರಿನಲ್ಲಿ BJP ಗೆಲ್ಲುವಂತಹ ವಿಶ್ವಾಸ ಇತ್ತು. Channapattana ಕ್ಷೇತ್ರದಲ್ಲಿ Nikhil Kumaraswamy ದೊಡ್ಡ ಅಂತರದಲ್ಲಿ ಗೆಲ್ಲುವಂತಹ ಒಂದು ಆತ್ಮವಿಶ್ವಾಸ ಇತ್ತು. ಆದ್ರೆ ಮೂರು ಕ್ಷೇತ್ರಗಳಲ್ಲೂ ಕೂಡ BJP ಹೀನಾಯವಾಗಿ ಸೋಲನ್ನ ಕಂಡಿದೆ. 2023ರ ವಿಧಾನಸಭಾ ಚುನಾವಣೆಯಲ್ಲಿ Shiggaon ವಿಧಾನಸಭಾ ಕ್ಷೇತ್ರದಲ್ಲಿ ಮಾಜಿ ಮುಖ್ಯಮಂತ್ರಿ Basavaraja Bommai ಅವರು ಭರ್ಜರಿ ಗೆಲುವನ್ನು ಸಾಧಿಸಿದ್ರು. ಬಳಿಕ 2024ರ ಲೋಕಸಭಾ ಚುನಾವಣೆಯಲ್ಲಿ ಹಾವೇರಿ ಲೋಕಸಭಾ ಕ್ಷೇತ್ರದಿಂದ Basavaraja Bommai ಅವರನ್ನ BJP ಹೈಕಮಾಂಡ್ ಕಣಕ್ಕಿಳಿಸಿತು. ಲೋಕಸಭಾ ಚುನಾವಣೆಯಲ್ಲಿ Basavaraja Bommai ಅವರು ಗೆಲುವನ್ನ ಸಾಧಿಸಿದ್ರು. ಬೊಮ್ಮಾಯಿ ಲೋಕಸಭಾ ಚುನಾವಣೆಯಲ್ಲಿ ಗೆಲುವಿನಿಂದಾಗಿ ಶಾಸಕ ಸ್ಥಾನಕ್ಕೆ ಬೊಮ್ಮಾಯಿ ಅವರು ರಾಜೀನಾಮೆಯನ್ನು ಕೊಡಬೇಕಾಗಿ ಬಂತು. Shiggaon ವಿಧಾನಸಭಾ ಕ್ಷೇತ್ರದಿಂದ ಮಾಜಿ ಮುಖ್ಯಮಂತ್ರಿ ಹಾಗೂ ಹಾವೇರಿ ಸಂಸದರಾದ Basavaraja Bommai ಅವರ ರಾಜೀನಾಮೆಯಿಂದ ತೆರವಾದಂತಹ Shiggaon ಕ್ಷೇತ್ರದ ಉಪಚುನಾವಣೆ ನವೆಂಬರ್ 13ರಂದು ನಡೆದಿತ್ತು. ನವೆಂಬರ್ 23ರಂದು ಅಂದ್ರೆ ಮೊನ್ನೆ ತಾನೇ ರಿಸಲ್ಟ್ ಬಂತು. ಈ ಉಪಚುನಾವಣೆಯಲ್ಲಿ ಮಾಜಿ ಸಿಎಂ ಪುತ್ರ ಭರತ್ ಬೊಮ್ಮಾಯಿ ಅವರು ಹೀನಾಯವಾಗಿ ಸೋಲನ್ನು ಅನುಭವಿಸಿದ್ದಾರೆ. Shiggaon ಕ್ಷೇತ್ರದಲ್ಲಿ ಗೆದ್ದೇ ಗೆಲ್ತೇನೆ ಅಂತ ಅತಿಯಾದ ಆತ್ಮವಿಶ್ವಾಸವನ್ನ BJP ನಾಯಕರು ಇಟ್ಕೊಂಡಿದ್ರು. ಆದ್ರೆ ಇದೀಗ ಭರತ್ ಬೊಮ್ಮಾಯಿ ಸೋಲಿನಿಂದಾಗಿ Vijayendra ರ ಅಧ್ಯಕ್ಷ ಸ್ಥಾನಕ್ಕೆ ಕುತ್ತು ಬಂದಂತಾಗಿದೆ. ರಾಜ್ಯದ ಮೂರು ಕ್ಷೇತ್ರಗಳ ಉಪಚುನಾವಣೆಯಲ್ಲಿ BJP ಹೀನಾಯ ಸೋಲಿಗೆ ಪಕ್ಷದ ರಾಜ್ಯ ಘಟಕದ ಅಧ್ಯಕ್ಷ BY Vijayendra ಹಾಗೂ ಅವರ ತಂದೆ BS Yediyurappa ಕಾರಣ ಅಂತ ಹೇಳಲಾಗ್ತಾ ಇದೆ. ಅವರು Congress ನೊಂದಿಗೆ ಮಾಡಿಕೊಂಡ ಒಳ ಒಪ್ಪಂದದಿಂದಲೇ BJPಗೆ ಇಂತಹ ದುಸ್ಥಿತಿ ಬಂದಿದೆ ಅಂತ ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ಆರೋಪಿಸಿದ್ದಾರೆ. ಇದಲ್ಲದೆ ಮೊದಲಿನಿಂದಲೂ ಕೂಡ Vijayendra ನಾಯಕತ್ವವನ್ನ ವಿರೋಧಿಸಿಕೊಂಡು ಬರ್ತಾ ಇದ್ದಂತಹ ಯತ್ನಾಳ್ ಅಂಡ್ ಟೀಮ್ಗೆ ಉಪಚುನಾವಣೆಯ ಫಲಿತಾಂಶ ಖುಷಿ ತಂದಂತೆ ಕಾಣ್ತಾ ಇದೆ. ಇನ್ನು Vijayendra ಅವರನ್ನ ನಾವು ರಾಜ್ಯಾಧ್ಯಕ್ಷರು ಅಂತ ಒಪ್ಪೋದೇ ಇಲ್ಲ ಅಂತ ಮಾಜಿ ಸಚಿವ ರಮೇಶ್ ಜಾರಕಿಹೊಳಿ ಹಾಗೂ ಹಿರಿಯ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಬಹಿರಂಗವಾಗಿಯೇ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು Vijayendra ರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಲಿಕ್ಕೆ ಹಲವು ಬಾರಿ ಅತ್ಯಂತ ಸೀಕ್ರೆಟ್ ಆಗಿ ಯತ್ನಾಳ್ ಅಂಡ್ ಟೀಮ್ ಸಭೆಯನ್ನ ನಡೆಸಿದ್ರು ಅಂತಲೂ ಹೇಳಲಾಗ್ತಾ ಇದೆ. ಇದೀಗ ಈ ಮೂರು ಸೋಲುಗಳಿಂದ Vijayendra ಭವಿಷ್ಯ ಅತಂತ್ರವಾಗುತ್ತಾ? ರಾಜ್ಯಾಧ್ಯಕ್ಷ ಸ್ಥಾನದಿಂದ Vijayendra ಅವರನ್ನ ಕೆಳಗಿಳಿಸಲಿಕ್ಕೆ ಹೈಕಮಾಂಡ್ ನಾಯಕರ ಭೇಟಿಗೆ ಮುಂದಾಗಲಿದ್ದಾರೆ ಈ ಹಿರಿಯ ನಾಯಕರು ಅಂತ ಹೇಳಲಾಗ್ತಾ ಇದೆ. ಇನ್ನು Vijayendra ಅವರನ್ನ ಕೆಳಗಿಳಿಸಲಿಕ್ಕೆ ಈಗ ಯತ್ನಾಳ್ ಅಂಡ್ ಟೀಮ್ ವೇದಿಕೆಯನ್ನ ಸಿದ್ಧ ಮಾಡಿಕೊಳ್ತಾ ಇದೆ. ಮೊದಲೇ ಯತ್ನಾಳ್ಗೆ Vijayendra ಅವರನ್ನ ಕಂಡ್ರೆ ಆಗಲ್ಲ. ಮೊದಲಿಂದಲೂ ಕೂಡ Vijayendra ಅವರನ್ನ ಕೆಳಗಿಳಿಸಬೇಕು ಅಂತ ಹೈಕಮಾಂಡ್ ಮುಂದೆ ಒತ್ತಡವನ್ನ ಹಾಕ್ತಾ ಇದ್ರು.
ಇದೀಗ Vijayendra ಅವರನ್ನ ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸ್ಲಿಕ್ಕೆ ಒಂದೊಳ್ಳೆ ರೀಸನ್ ಸಿಕ್ಕಿದೆ ಈ ವಿರೋಧಿ ಬಣಕ್ಕೆ. ಇನ್ನು Vijayendra ನಾಯಕತ್ವದಲ್ಲಿ BJP ಸೋತಿದೆ, ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಿ ಅಂತ ಹೈಕಮಾಂಡ್ ಮುಂದೆ ಬಲವಾಗಿ ಹೇಳುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಇನ್ನು Vijayendra ಅವರಿಗೆ ರಾಜ್ಯಾಧ್ಯಕ್ಷರಾದ ಬಳಿಕ Vijayendra ಅವರ ನಾಯಕತ್ವದಲ್ಲಿ ನಡೆದ ಯಾವುದೇ ಪ್ರತಿಭಟನೆಯಾಗ್ಲಿ, ಪಾದಯಾತ್ರೆಯಾಗ್ಲಿ ಯಾವುದಕ್ಕೂ ಕೂಡ ಯತ್ನಾಳ್ ಅಂಡ್ ಟೀಮ್ ಹೋಗಿಲ್ಲ. ಈ ಮೂಲಕ ನಾವು Vijayendra ನಾಯಕತ್ವವನ್ನ ಒಪ್ಪಿಲ್ಲ ಅಂತ ಬಹಿರಂಗವಾಗಿಯೇ ಸಂದೇಶವನ್ನ ಕೊಟ್ಟಿದ್ರು. ಅಲ್ಲದೆ ಬೊಮ್ಮಾಯಿ ಅವರ ಕ್ಷೇತ್ರದಲ್ಲಿ ಭರತ್ ಬೊಮ್ಮಾಯಿ ಅವರ ಸೋಲು ಕಂಡಿರೋದು Vijayendra ಅವರ ರಾಜಕೀಯ ಭವಿಷ್ಯದ ಮೇಲೆ ದೊಡ್ಡ ಪರಿಣಾಮವನ್ನ ಬೀರುತ್ತಾ ಎಂಬ ಪ್ರಶ್ನೆಗಳು ಇದೀಗ ಉದ್ಭವಿಸಿದೆ. ಇನ್ನು ಸ್ನೇಹಿತರೆ, ಮೂರು ಕ್ಷೇತ್ರಗಳ ಸೋಲಿನ ಹೊಣೆಯನ್ನ Vijayendra ತಲೆಗೆ ಕಟ್ಟಿ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸ್ಲಿಕ್ಕೆ ಯತ್ನಾಳ್ ಅಂಡ್ ಟೀಮ್ ಕಾಯ್ತಾ ಇದೆ ಅಂತ ಹೇಳಲಾಗಿದೆ. ಇನ್ನು Vijayendra ಅವರು ರಾಜ್ಯಾಧ್ಯಕ್ಷರಾಗಿ ಅಧಿಕಾರ ಸ್ವೀಕರಿಸಿದ ದಿನದಿಂದಲೂ ಕೂಡ ವಿರೋಧಿ ಬಣ ಹೈಕಮಾಂಡ್ ನಾಯಕರ ಮುಂದೆ ಒತ್ತಡವನ್ನ ಹಾಕಿತ್ತು. ಇದೀಗ ಇವರಿಬ್ಬರ ಕಿತ್ತಾಟ ಪಕ್ಷಕ್ಕೆ ದೊಡ್ಡ ಪರಿಣಾಮವನ್ನ ಬೀರಲಿದೆ. ಹೀಗಾಗಿ Vijayendra ವಿಷಯದಲ್ಲಿ ಹೈಕಮಾಂಡ್ ಗಂಭೀರವಾದ ನಿರ್ಧಾರವನ್ನು ತೆಗೆದುಕೊಳ್ಳುವ ಸಾಧ್ಯತೆ ಇದ್ದು, ಲೋಕಸಭಾ ಚುನಾವಣೆಯಲ್ಲೂ ಕೂಡ ಕರ್ನಾಟಕದಲ್ಲಿ ಹಿನ್ನಡೆಯಾಗಿತ್ತು. ಹೀಗಾಗಿ ಎಲ್ಲಾ ಬೆಳವಣಿಗೆಯಿಂದಾಗಿ Vijayendra ಅವರಿಗೆ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಕುತ್ತು ಬೀಳುವಂತಹ ಸಾಧ್ಯತೆ, ಅವರ ತಲೆದಂಡ ಆಗುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಇದು Vijayendra ಅವರಿಗೆ ಸದ್ಯಕ್ಕಿರುವ ಸವಾಲಾದ್ರೆ, ಮೂರು ಕ್ಷೇತ್ರಗಳಲ್ಲಿ BJP ಸೋಲಿಗೆ ಕಾರಣವಾದ ಬೇರೆ ಬೇರೆ ವಿಷಯಗಳು ಏನು ಅನ್ನೋದನ್ನ ನೋಡೋಣ. ಸ್ನೇಹಿತರೆ, BJPಯ ರಾಷ್ಟ್ರೀಯ ನಾಯಕರಿಗೆ ಕರ್ನಾಟಕದಲ್ಲಿ ಕಮಲ ಪಡೆ ನಾಯಕರ ಲೆಕ್ಕಾಚಾರ ಸಿಗದೆ BY Vijayendra ಗೆ ಪಕ್ಷದ ಚುಕ್ಕಾಣಿ ಕೊಟ್ಟಿದ್ರು. ಪಕ್ಷವನ್ನ ಕಟ್ಲಿಕ್ಕೆ Vijayendra ಬೆವರು ಸುರಿಸ್ತಾ ಇದ್ದಾರೆ. ಆದ್ರೆ ಅದು ಸಾಕಾಗಿಲ್ಲ ಎಂಬುದಕ್ಕೆ ಉಪಚುನಾವಣೆ ಸಾಕ್ಷಿ. ಕಾರಣ ಹಲವಾರು ಇರಬಹುದು. ಅವರಿಗೆ ಎಲ್ಲರನ್ನ ಒಗ್ಗೂಡಿಸಿ ಮುನ್ನಡೆಸಲಿಕ್ಕೆ ಗೊತ್ತಾಗದೇ ಇರಬಹುದು, ಹಿರಿಯರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳಿಕ್ಕೂ ಸಾಧ್ಯವಾಗ್ತಾ ಇಲ್ಲ. ಇದೆಲ್ಲದಕ್ಕಿಂತ ಮುಖ್ಯವಾಗಿ ಅವ್ರ ಬಗ್ಗೆ ಬರೀ ಪಕ್ಷದವ್ರಿಗೆ ಮಾತ್ರ ಅಲ್ಲ, ಹೊರಗಿನವರಿಗೂ ಒಂದು ಸಂಶಯ ಇದೆ. ಅವರದ್ದು ಹೊಂದಾಣಿಕೆಯ ರಾಜಕಾರಣ, ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಅನ್ನೋದು. ಯಾಕೆ ಅಂತ ಅಂದ್ರೆ Congress ಪಕ್ಷದ ಕೆಲವು ನಾಯಕರ ಜೊತೆಗೆ ಒಳ ಒಪ್ಪಂದ ಯಾವಾಗ್ಲೂ ಮಾಡಿದ ನಂತರವೇ ತಮ್ಮ ಪಕ್ಷದ ತಂತ್ರವನ್ನ ಹೇಳಿದ್ದಾರೆ. ಹೀಗಂತ ಸ್ವಪಕ್ಷದ ನಾಯಕರೇ ಆರೋಪಿಸಿದ್ದಾರೆ. ಈ ಅಪವಾದದಿಂದ ಹೊರ ಬರ್ದೇ ಇದ್ರೆ BJP ರಾಷ್ಟ್ರೀಯ ನಾಯಕರು ಕರ್ನಾಟಕದ ಬಗ್ಗೆ ಜಾಸ್ತಿ ನಿರೀಕ್ಷೆ ಇಟ್ಕೊಳ್ಳೋದು ದುರಾಸೆ ಆಗಬಹುದು ಮತ್ತು ಕರ್ನಾಟಕದಲ್ಲಿ ಪಕ್ಷ ಬೆಳೀತಾ ಇದೆ, ಏನೋ ಪಕ್ಷದಲ್ಲಿ ದೊಡ್ಡದಾಗಿ ನಡೀತಾ ಇದೆ ಅನ್ನೋದು ಒಂದು ಸುಳ್ಳು ನಿರೀಕ್ಷೆ ಆಗುತ್ತೆ ಅಂತ ಹೇಳಲಾಗ್ತಾ ಇದೆ. ಇನ್ನು Vijayendra ವೈಯಕ್ತಿಕ ಲೆಕ್ಕಾಚಾರದಿಂದ ಸಂಡೂರಿನಲ್ಲಿ ನಷ್ಟ. ಈಗ ಸಂಡೂರನ್ನು ತೆಗೆದುಕೊಳ್ಳೋಣ. ಪ್ರತಿ ಚುನಾವಣೆಗೂ ಹೊಸ ಹೊಸ ಮುಖವನ್ನ ತರ್ತಾ ಹೋದ್ರೆ, ಹೊಸ ಹೊಸ ಮುಖವನ್ನ ನಿಲ್ಲಿಸ್ತಾ ಹೋದ್ರೆ ಜನ ಹೇಗೆ ಆ ಪಕ್ಷವನ್ನ ಗೆಲ್ಲಿಸ್ತಾರೆ, ಜನರಿಗೆ ಹೇಗೆ ಅವ್ರ ಮೇಲೆ ನಂಬಿಕೆ ಬರುತ್ತೆ?
ಏನು Vijayendra ಸ್ಥಳೀಯ ನಾಯಕತ್ವವನ್ನ ಬೆಳೆಸಬೇಕು ಅನ್ನೋದನ್ನ ಈ ಚುನಾವಣೆಯ ಫಲಿತಾಂಶ ಹೇಳ್ತಾ ಇದೆ. ಏನು Vijayendra ಅವರ ಯಾವುದೋ ವೈಯಕ್ತಿಕ ಲೆಕ್ಕಾಚಾರಕ್ಕಾಗಿ ಒಂದು ಸೀಟು ಕಳೆದುಕೊಳ್ಳುವ ಸ್ಥಿತಿ BJPಗೆ ಬಂದಿದೆ. ಇದು Vijayendra ಅವರಿಗೆ ಒಂದು ದೊಡ್ಡ ಪಾಠ ಆಗ್ಬೇಕಾಗಿದೆ. ಇನ್ನು ಈ ಹಿಂದೆ BS ಯಡಿಯೂರಪ್ಪನವರು ಕರ್ನಾಟಕದಲ್ಲಿ ಪ್ರಭಾವಿಯಾಗಿ ಬೆಳೆದಿದ್ದಲ್ಲದೆ ಪಕ್ಷವನ್ನ ಸಂಘಟಿಸಿದವರು. ಇನ್ನು ಪಕ್ಷ ಸಂಘಟನೆಯಲ್ಲಿ ಎತ್ತಿದ ಕೈ ಅಂತ ತೋರಿಸಿದವರು. ಆದ್ರೆ ಮುಖ್ಯಮಂತ್ರಿ ಆಗ್ತಾ ಇದ್ದಂತೆಯೇ ಅವ್ರು ಏನ್ ಮಾಡಿದ್ರು? ಪಕ್ಷದ ತಳಮಟ್ಟದ ನಾಯಕರನ್ನ ಕಡೆಗಣಿಸಿದ್ದು, ಪಕ್ಷದ ವರ್ಚಸ್ಸನ್ನ ಮೀರಿ ಬೆಳಿಲಿಕ್ಕೆ ಯತ್ನಿಸಿದ್ದು ಕಣ್ಣ ಮುಂದಿದೆ. ಸ್ನೇಹಿತರೆ, ಹೇಗಾಗತ್ತೆ ಅಂತ ಅಂದ್ರೆ, ಈಗ ನಾವು Nikhil Kumaraswamy ಅವರನ್ನೇ ತೆಗೆದುಕೊಳ್ಳೋಣ. ಅವರೀಗ ಸೋತ್ ಹೋಗಿದ್ದಾರೆ, ನಮ್ಗೆ ಒಂದ್ ರೀತಿಯಲ್ಲಿ ಬೇಸರ ಆಗುತ್ತೆ, ಇಷ್ಟು ಟೈಮ್ ಹೀಗಾಯ್ತು ಅಂತ. ಆದ್ರೆ ಯಡಿಯೂರಪ್ಪನವರ ಈ ಸ್ಥಿತಿಯನ್ನ ನೋಡಿದ್ರೆ ಒಂದ್ ರೀತಿಯಲ್ಲಿ ಇದು ಪಾಠ ಅಂತ ಹೇಳ್ಬಹುದು. ಇನ್ನು ಕೆಲವೊಂದು ಕಾರಣಗಳಿಂದಾಗಿ Vijayendra ಅವರನ್ನ ರಾಜ್ಯಾಧ್ಯಕ್ಷರನ್ನಾಗಿ ಮಾಡಿದಂತಹ BJP ಹೈಕಮಾಂಡ್ಗೆ ಯಡಿಯೂರಪ್ಪನವರ ಹಾದಿಯಲ್ಲಿಯೇ Vijayendra ಸಾಗಿದ್ರೆ ಅನ್ನುವಂತಹ ಅನುಮಾನ ಕೂಡ ಇದ್ದಂತಿದೆ. ಇದೇ ಕಾರಣದಿಂದಾಗಿ ಅವರಿಗೆ ತಡೆಯೊಡ್ಡೋದಕ್ಕೋ ಏನೋ ಕೆಲವು ಹಿರಿಯ ನಾಯಕರನ್ನ ಅವರ ವಿರುದ್ಧ, ಅಂದ್ರೆ ಅವರ ಮುಂದೆ ಚೂ ಬಿಟ್ಟಂತೆ ಕಾಣ್ತಾ ಇದೆ. ಇನ್ನು ಬಸನಗೌಡ ಯತ್ನಾಳ್ ಅವರಂತಹ ನಾಯಕರು Vijayendra ವಿರುದ್ಧ ನೀಡ್ತಾ ಇರುವಂತಹ ಹೇಳಿಕೆಗಳನ್ನ ಗಮನಿಸಿದಾಗ ಈ ಅನುಮಾನ ಮೂಡೋದು ಸಹಜ. ಇಂತಹ ನಾಯಕರು ಪದೇ ಪದೇ ಪಕ್ಷ ವಿರೋಧಿ ಧ್ವನಿ ಎತ್ತುತ್ತಾ ಇರೋದು ಕೂಡ Congress ಗೆ ಲಾಭವಾಗಿದೆ. ಈ ರೀತಿಯಾಗಿ ರಾಜಕೀಯ ಕಚ್ಚಾಟ, ಅಂದ್ರೆ ಒಳ ಕಚ್ಚಾಟ ಆಗಿರಬಹುದು, ಹಾಗೆ ಈ ರೀತಿಯಾದಂತಹ ಒಂದು ಬೆಳವಣಿಗೆ ನಿಲ್ಲದೆ ಹೋದ್ರೆ Vijayendra ಅವರಿಂದ ಮಹಾ ಬದಲಾವಣೆಯನ್ನು ನಿರೀಕ್ಷೆ ಮಾಡಲಾಗ್ತದೆ. ಇನ್ನೇನಾದ್ರೂ Shiggaon ಸಂಡೂರಿನಲ್ಲಿ BJP ಗೆದ್ದು ಜೆಡಿಎಸ್ Channapattana ದಲ್ಲಿ ಸೋತಿದ್ರೆ ಕೇಂದ್ರ ಸಚಿವ HD Kumaraswamy ಚಕಾರವನ್ನೆತ್ತಾ ಇದ್ರು. Vijayendra ಮತ್ತು BJP ಸ್ಥಳೀಯ ನಾಯಕರ ಬಗ್ಗೆ ತಗಾದೆ ಎತ್ತೋದ್ರ ಜೊತೆಗೆ ಕೇಂದ್ರ BJP ನಾಯಕರಿಗೆ ದೂರು ನೀಡ್ತಾ ಇದ್ರು. ಎಲ್ಲಾ ಕ್ಷೇತ್ರವನ್ನ Congress ಗೆದ್ದಿರೋದ್ರಿಂದ ಈಗ ಕುಮಾರಸ್ವಾಮಿ ಅದನ್ನ ಹೇಳಲಿಕ್ಕಾಗಲ್ಲ. ಈ ದೃಷ್ಟಿಯಿಂದ ಎಲ್ಲಾ ಕ್ಷೇತ್ರಗಳಲ್ಲಿ BJP ಸೋತಿದ್ದು ಕೂಡ ಒಂದ್ ದೃಷ್ಟಿಯಿಂದ BJPಗೆ ಸಮಾಧಾನದ ವಿಷಯ ಅಂತನೂ ಹೇಳಲಾಗ್ತಾ ಇದೆ. ಏನು Channapattana ದಲ್ಲಿ Nikhil Kumaraswamy ಗೆಲ್ಲೋದಿಲ್ಲ, ಏನ್ ಮಾಡಿದ್ರು ಅಲ್ಲಿ ಗೆಲುವು ಸಾಧ್ಯ ಇಲ್ಲ ಅನ್ನೋದು BJP ಕೇಂದ್ರ ನಾಯಕರಿಗೆ ಗೊತ್ತಿತ್ತು. ಅದನ್ನ ಕುಮಾರಸ್ವಾಮಿ ಅವರಿಗೆ ತಿಳಿಸಿದ್ರು ಅಂತಲೂ ಹೇಳಲಾಗ್ತಾ ಇದೆ. ಹೀಗಿದ್ರು ಕೂಡ ಕುಮಾರಸ್ವಾಮಿ ಯಾಕೆ ನಿಖಿಲ್ ಅವರನ್ನೇ ಕಣಕ್ಕಿಳಿಸಿ ರಿಸ್ಕ್ ತೆಗೆದುಕೊಂಡ್ರು ಅನ್ನುವಂತಹ ಪ್ರಶ್ನೆ ಇದೀಗ ರಾಜಕೀಯ ವಲಯದಲ್ಲಿ ಕೇಳಿ ಬರ್ತಾ ಇದೆ. ಇನ್ನು Basavaraja Bommai ಮಗ ಭರತ್ ಬೊಮ್ಮಾಯಿ, ಇನ್ನು ಇವರು ಸೋತಿದ್ರ ಕುರಿತು ಹೇಳೋದಾದ್ರೆ ಇದು ಬೊಮ್ಮಾಯಿಯದ್ದೇ ವೈಫಲ್ಯ ಅಂತ ಹೇಳಲಾಗ್ತಾ ಇದೆ. ವೈಯಕ್ತಿಕ ನೆಲೆಗಟ್ಟಿನಲ್ಲಿ Basavaraja Bommai ಏನೇ ಹೇಳಬಹುದು, ಅವರನ್ನ ನಾಯಕನಾಗಿ ಬೆಳೆಸಬೇಕು ಅಂತ BJP ಮಾಡಿದ ಸಾಹಸ ಅಷ್ಟಿಷ್ಟಲ್ಲ. ಆದ್ರೆ ಇದೀಗ ಬಂದಂತಹ ಫಲಿತಾಂಶ ಅವರ ನಾಯಕತ್ವಕ್ಕೆ ಹಿಡಿದ ಕನ್ನಡಿ. ಮೊದಲನೇದಾಗಿ Shiggaon ಯಲ್ಲಿ ಪಕ್ಷದ ಕಾರ್ಯಕರ್ತರೊಬ್ಬರನ್ನ ನಿಲ್ಲಿಸಿ ಬೆಳೆಸುವಂತಹ ಒಂದು ಉದಾರತೆಯನ್ನ ಬೊಮ್ಮಾಯಿ ತೋರ್ಲಿಲ್ಲ. ಇದೇ ಕಾರಣಕ್ಕಾಗಿಯೇ ಬೊಮ್ಮಾಯಿ ಅವರ ಮಗನ ವಿರುದ್ಧ ಪಕ್ಷದ ಕೆಲ ಕಾರ್ಯಕರ್ತರು ಒಳಹೊಡೆತ ಕೊಟ್ಟಿರುವಂತಹ ಒಂದು ಅನುಮಾನ ಕೂಡ ಇದೆ. ಅದರ ಜೊತೆಗೆ ಇನ್ನೊಂದು ಅಂಶವನ್ನ ಬಹಳ ಜನ ಮರಿತಾರೆ, ಅದು ಅವರ ನಾಯಕತ್ವದ ಬಗ್ಗೆ ಇರುವಂತಹ ಪ್ರಶ್ನೆ.
ನಿಜವಾಗಿ ಕೂಡ ಮುಕ್ತ ಅಧಿಕಾರ ಸಿಕ್ಕಿರ್ಲಿಲ್ಲ. ಸಿಎಂ ಆಗಿದ್ದಾಗ್ಲೂ ಕೂಡ ಅವರು ಫ್ರೀ ಆಗಿರ್ಲಿಲ್ಲ. ಅವರನ್ನ ಒಂದ್ ರೀತಿಯಲ್ಲಿ ಕಟ್ಟಿ ಆಡಿಸಿದ ರೀತಿಯಲ್ಲಿತ್ತು. ಏನು ಕೇಂದ್ರದ ನಾಯಕರು ನನಗೆ ಇನ್ನಷ್ಟು ಅಧಿಕಾರ ಕೊಟ್ಟಿದ್ರೆ ಮುಖ್ಯಮಂತ್ರಿಯಾಗಿ ಬದಲಾವಣೆ ಮಾಡ್ತಾ ಇದ್ದೆ ಅಂತ ಅವರು ಅಂದ್ರೆ ಆಗಾಗ ಅವರು ಹೇಳಿದ್ದಾರೆ. ಆದ್ರೆ ಅವರ ವಾದವನ್ನ ಪಕ್ಷದ ಕಾರ್ಯಕರ್ತರು ಮತ್ತು ಜನ ಒಪ್ಪಿಕೊಳ್ಳುವಂತಹ ಸ್ಥಿತಿಯಲ್ಲಿಲ್ಲ. ಅವರ ಬಗ್ಗೆ ಕೂಡ ಹೊಂದಾಣಿಕೆ ರಾಜಕಾರಣ ಮಾಡ್ತಾರೆ ಎಂಬ ಆರೋಪ ಇದೆ. ಇದಕ್ಕೆ ಈಗ ಬೊಮ್ಮಾಯಿ ಹಾಗೂ ಪಕ್ಷ ತೆತ್ತಿರುವಂತಹ ಬೆಲೆ ಅಷ್ಟಿಷ್ಟಲ್ಲ. ಒಟ್ನಲ್ಲಿ BJP ಯೋಚಿಸುವಾಗ ತುಂಬಾ ಸಮಯ ಆಗಿ ಹೋಗಿದೆ. ಹಿಂಗ್ ಬದಲಾವಣೆ ಮಾಡ್ಬೇಕು, ಹಂಗ್ ಬದಲಾವಣೆ ಮಾಡ್ಬೇಕು ಅಂತ ಯೋಚಿಸುವಷ್ಟರಲ್ಲೇ ಉಪಚುನಾವಣೆ ಕೂಡ ನಡೆದು ಅದರ ರಿಸಲ್ಟ್ ಕೂಡ ಬಂದಾಗಿದೆ. ಕರ್ನಾಟಕದಲ್ಲಿ 3 ಕ್ಷೇತ್ರಗಳನ್ನ Congress ಗೆದ್ದಾಗಿದೆ. ಇನ್ಯಾವ ರೀತಿಯಲ್ಲಿ ಬದಲಾವಣೆ ಮಾಡ್ತಾರೆ? Vijayendra ಅವರ ತಲೆದಂಡ ಆದ ನಂತರದಲ್ಲಿ ಏನಾದ್ರೂ ಬದಲಾವಣೆಗಳಾಗುತ್ತಾ? ಅದು ನಮ್ಗೆ ಮುಂದಿನ ಎಲೆಕ್ಷನ್ ಅಲ್ಲಿ ಗೊತ್ತಾಗುತ್ತೆ. ಒಟ್ನಲ್ಲಿ BJPಯ ಕೆಲವೊಂದು ತಪ್ಪುಗಳು ಹಾಗೆ Congress ಗಿದ್ದಂತಹ ಕೆಲವೊಂದು ಬಲಗಳು ಎಲ್ಲ ಸೇರ್ಕೊಂಡು ಕರ್ನಾಟಕದಲ್ಲಿ ಉಪಚುನಾವಣೆಯಲ್ಲಿ Congress ಗೆದ್ದಿದೆ. ಮುಂದಿನ ದಿನಗಳಲ್ಲಿ Vijayendra ಅವರ ಒಂದು ನಿಟ್ಟಿನಲ್ಲಿ ಯಾವುದೆಲ್ಲ ಬದಲಾವಣೆಗಳಾಗುತ್ತೆ, ಅವರನ್ನೇ ಬದಲಾವಣೆ ಮಾಡ್ತಾರಾ, ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಹೊಸಬ್ರನ್ನ ತರ್ತಾರಾ, ಏನಾಗುತ್ತೆ ಅನ್ನೋದನ್ನ ಮುಂದಿನ ದಿನಗಳಲ್ಲಿ ನೋಡೋಣ. ಸ್ನೇಹಿತರೆ, ಈ ವರದಿ ನಿಮ್ಗೆ ಹೇಗೆ ಅನಿಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಧನ್ಯವಾದ.